ನಾನು ನಿಮ್ಮ ಮನೆ ಮಗ, Nisarga ಚಾರಿಟೇಬಲ್ ಟ್ರಸ್ಟು, ನಿರಾಶ್ರಿತರ ಆಶ್ರಮ, ವೃದ್ಧಾಶ್ರಮ. ಇವತ್ತು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶ್ರೀನಿವಾಸ್ ಸರ್ ಅವರು ಯಾರೋ ಒಬ್ಬ ನಾರಾಯಣಮ್ಮ ಅಂತ ಹೇಳ್ಬಿಟ್ಟು ಅವರಿಗೆ ಯಾರು ಹಿಂದೆ ಮುಂದೆ ಯಾರು ಇಲ್ಲದ ಕಾರಣ ಅವರಿಗೆ ಒಂದು ಚಿಕಿತ್ಸೆಯನ್ನು ಕೊಡಿಸಿ ಒಂದು ಅಲ್ಲಿ ಕೆ ಆರ್ ಪುರಂ ಪೊಲೀಸ್ ಸ್ಟೇಷನಿಂದ ಒಂದು ಲೆಟರ್ ಮಾಡಿಸ್ಕೊಂಬಂದು ಇವತ್ತು ನಮ್ಮ ಆಶ್ರಮಕ್ಕೆ ಬಿಡ್ತಾ ಇದ್ದಾರೆ. ಅವರ ಆರೈಕೆ ನಮ್ಮ ಆಶ್ರಮದ ಜವಾಬ್ದಾರಿಯಾಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದ್ರೆ ಎಷ್ಟೋ ಜನ ನಿರಾಶ್ರಿತರು ಇವತ್ತು ಮಕ್ಕಳಿದ್ದು ಅನಾಥರಾಗ್ತಾ ಇದ್ದಾರೆ. ಅಂಥವ್ರಿಗೆ ಒಂದು ಆಶ್ರಯ ಕೊಡ್ಬೇಕಂತ ಒಂದು ಕಾರಣದಿಂದ ನಾನು ಈ ಆಶ್ರಮ ನಡೆಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಶ್ರೀನಿವಾಸ್ ಸರ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರೇ ಒಂದು ಈ ಥರ ಪರಿಸ್ಥಿತಿ ಸಿಕ್ಕಿದ್ರು ನಮಗೆ ತಿಳಿಸಿ ಅಥವಾ ನೀವೇ ಕರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ನನ್ನ number nine seven four zero four zero nine five two three W W dot Nisarga charitable trust dot in ಅಂತ ಹೊಡೆದ್ರೆ ನಂದು ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಸಿಗುತ್ತೆ. ದಯವಿಟ್ಟು ನೀವು ಇದನ್ನ ಸಂಪರ್ಕ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ. Thank you sir, thank you sir.